ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಹಣ್ಣಿನ ರಸಕ್ಕೆ ಬೇರಿನ ಸಾರವೇ ಕಾರಣ. ಬೇರಿನ ಸಾರ ಒಣಗಿ ಹೋದರೆ ಹಣ್ಣಿನ ರಸ ಅಲ್ಲಿಯೇ ಇಲ್ಲವಾಗುತ್ತದೆ. ಬೇರು ಕೀಳಲ್ಲ, ಹಣ್ಣು ಮೇಲಲ್ಲ. ಹಣ್ಣಿನ ಹಿರಿಮೆ ಗರಿಮೆಗಳಿಗೆ ಬೇರಿನ ಸಾರವೇ ಕಾರಣ ಎಂದು ಹೇಳುವ ಶಿವಶರಣ ಮಾದಾರ ಧೂಳಯ್ಯನವರ ವಚನದಲ್ಲಿ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ ವಚನ ಸಂಖ್ಯೆ ಮೂವತ್ತ್ಮೂರರಲ್ಲಿ ವಚನ ಈ ರೀತಿಯಾಗಿದೆ. ಹೆಸಳು ಬಿಟ್ಟು ಕುಸುಮ ಉದುರಿ ನಸುಫಲ ನಿಂದಲ್ಲಿ ಹಣ್ಣಿನ ಎಸಕದ ರಸ ಎಲ್ಲಿ ಇದ್ದಿತ್ತು? ಆ ವೃಕ್ಷದ ಬೇರಿನ ಸಾರದಲ್ಲಿ ಇದ್ದಿತ್ತು. ಬೇರಿನ ಸಾರ ಒಣಗೆ ಹಣ್ಣಿನ ಸಾರ ಅಲ್ಲಿಯೇ ಅಡಗಿತ್ತು. ಆ ಗುಣವ ನೀ ತಿಳಿ ಕಾಮಧೂಮ ಧೂಳೇಶ್ವರನಲ್ಲಿಯೇ. ಮಾದಾರ ಧೂಳಯ್ಯನವರ ಈ ವಚನದಲ್ಲಿ ಹಣ್ಣು ವಿಜ್ಞಾನ ಹಾಗೂ ಸಸ್ಯ ಶರೀರ ಕ್ರಿಯಾಶಾಸ್ತ್ರ ಹಾಗೂ ಹಣ್ಣುಗಳ ಮೌಲ್ಯವರ್ಧನೆಯ ವಿಶ್ಲೇಷಣೆಯನ್ನು ಕಾಣಬಹುದು. ಉತ್ತಮ ಗುಣನಡತೆಯ ಸಂಸ್ಕಾರವನ್ನು ಪಡೆದು ಯೋಗ್ಯ ಶರಣರಾಗಿ ಈ ಬದುಕಿನಲ್ಲಿ ಬಾಳಿ ಬೆಳೆಯಲು ಎಳೆತನದ ಅರಿವೇ ಮುಖ್ಯವೆಂದು ಪ್ರತಿಪಾದಿಸಿದ ವಚನವಿದು. ನಾವು ಸಿಹಿ ಸಿಹಿಯಾದ ಹಣ್ಣನ್ನು ಪರಮ ಸಂತೋಷದಿಂದ ಆಸ್ವಾದಿಸುತ್ತೇವೆ. ಆ ಹಣ್ಣುಗಳಿಗೆ ಆ ಮಧುರ ರಸ ಬಂದುದಾದರೂ ಎಲ್ಲಿಂದ? ತುಂಬಿಕೊಂಡದ್ದಾದದ್ದು ಅದೆಂತು? ಆ ಹಣ್ಣಿಗೆ ಆ ಮಧುರ ಗುಣ ದೊರೆತದ್ದು ಬೇರಿನಿಂದ. ಬೇರಿನ ರಸವತ್ತಾದ ಸಾರವನ್ನು ಹೀರಿ ಎಳಸು ಬಿಟ್ಟು ಕುಸುಮವಾಗಿ ಜಾಗದಲ್ಲಿ ನಸುಫಲ ನಿಂತು ನಂತರ ರಸದ ಕಾಂತಿ ತುಂಬಿ ಸಿಹಿ ಸಿಹಿ ಹಣ್ಣಾಗುವಾಗ ಅದರ ಬೆಳವಣಿಗೆಯ ಮೂಲ ಹಾಗೂ ಮರ್ಮದ ಬಗ್ಗೆ ಮಾದಾರ ಧೂಳಯ್ಯನವರು ಅಚ್ಚರಿಗೆ ಒಳಗಾಗಿದ್ದಾರೆ. ಒಂದು ಬೀಜ ಚಿಗುರೊಡೆದು ಎಲೆ ಬಿಟ್ಟು ಹೂವು ತೊಟ್ಟು ಅದು ಉದುರಿ ಮುಂದೆ ಈಚಾಗಿ ಕಾಯಾಗಿ ದಾರುಗಾಯಾಗಿ ಹಣ್ಣಾಗುತ್ತದೆ. ಆ ಹಣ್ಣಿಗೆ ಅದರ ರುಚಿ ಕಾಂತಿಗೆ ಕಾರಣವಾದ ರಸ ಎಲ್ಲಿತ್ತು ಎಂದು ಪ್ರಶ್ನಿಸುತ್ತಾ ಆ ರಸ ಆ ಮರದ ಬೇರಿನ ಸಾರದಲ್ಲಿತ್ತು ಎಂದು ಉತ್ತರಿಸಿದ್ದಾರೆ. ಹಣ್ಣಿನ ರಸಕ್ಕೆ ಬೇರಿನ ಸಾರವೇ ಕಾರಣ. ಬೇರಿನ ಸಾರ ಒಣಗಿ ಹೋದರೆ ಹಣ್ಣಿನ ರಸ ಅಲ್ಲಿಯೇ ಇಲ್ಲವಾಗುತ್ತದೆ. ಈ ಗುಣವನ್ನು ಕಾಮಧೂಮ ಧೂಳೇಶ್ವರನಲ್ಲಿಯೇ ನೀ ತಿಳಿ ಎಂದಿದ್ದಾರೆ.
ಬೇರು ಕೀಳಲ್ಲ, ಹಣ್ಣು ಮೇಲಲ್ಲ. ಹಣ್ಣಿನ ಹಿರಿಮೆ ಗರಿಮೆಗಳಿಗೆ ಬೇರಿನ ಸಾರವೇ ಕಾರಣ. ನಮ್ಮ ಜೀವನದ ಲೌಕಿಕ ಅಲೌಕಿಕ ಸಾರವು ಕಾಮಧೂಮ ಧೂಳೇಶ್ವರನೆಂಬ ಅಮರ ಮರದ ಬೇರಿನಲ್ಲಿದೆ. ಅದನ್ನು ತಿಳಿದರೆ ಶಕ್ತಿ ಮುಕ್ತಿ ಎಂಬ ಪರಮ ಸತ್ಯವನ್ನಿಲ್ಲಿ ತಿಳಿಸಿದ್ದಾರೆ. ಬದುಕಿಗೆ ಬೇಕಾದ ಸಂಸ್ಕಾರವನ್ನು ಎಳೆತನದಲ್ಲೇ ಕೊಡಬೇಕು. ಬಾಲ್ಯದಲ್ಲಿ ಸಿಗುವ ಉತ್ತಮ ಪರಿಸರ ಮನುಷ್ಯನನ್ನು ಯೋಗ್ಯನನ್ನಾಗಿ ರೂಪಿಸುತ್ತದೆ. ಹಸಿಗೆ ಮಣ್ಣು ಅಂಟುವಂತೆ ಆ ಮಾತುಗಳೆಲ್ಲ ಮಗುವಿನ ಮೆದುಳಿನಲ್ಲಿ ಅಚ್ಚಾಗಿ ಮುಂದಾತ ಯೋಗ್ಯ ನಾಗರಿಕನಾಗುತ್ತಾನೆ, ಒಳ್ಳೆಯ ಚಿಂತನೆ ಮಾಡುತ್ತಾನೆ ಎಂಬುದವಳ ಆಶಯವಾಗಿತ್ತು. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಎಂಬ ನಾಣ್ಣುಡಿಯನ್ನು ನಾವೆಲ್ಲರೂ ಕೇಳಿದ್ದೇವೆ. ಮಗುವಿಗೆ ಎಳೆತನದಲ್ಲೇ ಉತ್ತಮ ನಡವಳಿಕೆಗಳ ಪರಿಚಯ ಮಾಡಿಸಬೇಕು. ಇದೇ ಸಂಸ್ಕಾರ, ಇದೇ ಆ ಮಗುವಿನ ಬದುಕಿಗೆ ತಾಯಿ ಬೇರು. ಮನೆಯೇ ಮೊದಲ ಪಾಠಶಾಲೆ ಎಂಬ ಮಾತಿದೆ. ಮಗುವಿಗೆ ಬೇಕಾದ ಎಲ್ಲವೂ ದೊರಕುವುದು ಮನೆಯಲ್ಲಿ. ಈ ಮನೆ ಮತ್ತು ಮಾತೆ ಮಗುವಿನ ಪಾಲಿಗೆ ಬೇರುಗಳು. ಈ ಬೇರಿನಲ್ಲಿನ ಸಾರವೇ ಮಗುವಿನ ಬೆಳವಣಿಗೆಗೆ ಇಂಬು. ದಿನ ಕಳೆದಂತೆ ಮನೆ ಹಳತಾಗುತ್ತದೆ, ಮಾತೆ ಮುದುಕಿಯಾಗುತ್ತಾಳೆ. ಆದರೆ ಬೆಳೆದ ಮಗುವಿನ ಸಜ್ಜನಿಕೆಯ ಸಂಸ್ಕಾರದ ಸಾರ ಹಾಗೆಯೇ ಉಳಿದಿರುತ್ತದೆ. ಹೀಗೆ ಅರಿಯದಂತೆಯೇ ಪರಿಸರ ನಮ್ಮ ಬಾಲ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಇತ್ತೀಚೆಗೆ ಅನೇಕರು ಬೇರೆ ಬೇರೆ ರೀತಿಯ ಮಾನಸಿಕ ಸಂಚಲನ, ಒತ್ತಡ, ಖಿನ್ನತೆಗಳಿಂದ ಬಳಲುತ್ತಿದ್ದಾರೆ, ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಇದಕ್ಕೆ ಅವರ ಬಾಲ್ಯ ಚೆನ್ನಾಗಿಲ್ಲದಿದ್ದೇ ಕಾರಣ ಎಂದು ಮಾನಸಿಕ ತಜ್ಞ ವೈದ್ಯರು ವಿಶ್ಲೇಷಿಸುತ್ತಿದ್ದಾರೆ. ಬೇರು ಗಟ್ಟಿಯಾಗಿ ಬಲವಾಗಿದ್ದರೆ ಮರವು ದಷ್ಟಪುಷ್ಟವಾಗಿ ಸಿಹಿ ಸಿಹಿ ಹಣ್ಣನ್ನು ಕೊಡುತ್ತದೆ. ಇಲ್ಲದಿದ್ದರೆ ರಸಹೀನ ಫಲವೇ ಪ್ರಾಪ್ತಿಯಾಗುತ್ತದೆ. ನಾವು ಮೊದಲು ಬದುಕಿನ ಸಂಸ್ಕಾರವನ್ನು ಅರಿಯಬೇಕು. ಮಕ್ಕಳಿಗೆ ಕೈತುಂಬ ಹಣ, ಒಳ್ಳೊಳ್ಳೆ ಬಟ್ಟೆ, ವಿಧ ವಿಧವಾದ ತಿಂಡಿಗಳು ಇವೆಲ್ಲ ಅಮುಖ್ಯ. ಮುಖ್ಯವಾದದ್ದು ಬದುಕಿನ ನೀತಿ ನಡತೆ. ಇದೇ ಬೇರಿನ ಸಾರ. ಶರಣ ಬದುಕಿನ ಸತ್ಚಿಂತನೆ, ವಚನಗಳ ಅನುಭವದ ಮೂಲಕ ನಮ್ಮ ಮಕ್ಕಳನ್ನು ಯೋಗ್ಯರಾಗಿಸೋಣ. ಅವರು ಸಿಹಿ ಸಿಹಿಯಾದ ರಸ ಹೊಸರುವ ಹಣ್ಣುಗಳಾಗಲು ನಾವೇ ಬೇರುಗಳಾಗೋಣ. ಹೀಗೆ ಮಾದಾರ ಧೂಳಯ್ಯನವರ ವಚನ ಎಲ್ಲ ಕಾಲಕ್ಕೂ ಸಲ್ಲುವಂಥದ್ದು. ಮಾದಾರ ಧೂಳಯ್ಯನವರು ಶಿವನನ್ನು ಸಾಕ್ಷಾತ್ಕರಿಸಿಕೊಂಡವರು, ಅಂದರೆ ಬದುಕಿನಲ್ಲಿ ಸಂತೃಪ್ತಿಯನ್ನು ಕಂಡುಕೊಂಡವರು. ಇವರ ವಚನಗಳಲ್ಲಿ ಜ್ಞಾನ, ಮೋಕ್ಷಗಳ ಸ್ವರೂಪ, ಕಾಯಕದ ಮಹತ್ವ ಮತ್ತು ಭಕ್ತಿಯ ಸ್ವರೂಪಗಳು ಹಾಸುಹೊಕ್ಕಾಗಿವೆ. ಅಂಗಕ್ಕೆ ಅರಿವು ಎಂಬುದೊಂದು ಜೀವ, ಜೀವಕ್ಕೆ ಕೊಡುವುದೊಂದು ಬೆಳಕು ಎನ್ನುತ್ತಾ ಅವರಾಡಿದ ವಚನವಿದು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.